ಡಾಕ್ಟರ್ ಪ್ರಕಾಶ್ ಅವರು ನಮ್ಮ ರಾಜು ಮಾಮ ಅವರಿಗೆ 20 ರೂಪಾಯಿ ಕಲಾ ಕಾಣಿಕೆಯನ್ನು ನೀಡಿದ್ದಾರೆ. ಓಕೆ ಅಣ್ಣ, ಇನ್ನೂ ಸ್ಟಾರ್ಟೇ ಮಾಡಿಲ್ಲ, ಅವಾಗ್ಲೇ ಆಯರಿ. ವಾ ವಾ, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ.
ಅಟಕ್ಕೂ ಬ್ರ್ಯಾಂಡ್ ಚೇಂಜ್ ಆಗಿತ್ತು ಮಾಮ. ಅದ ಆಂಟಿ ಅಂಕಲ್ ತಿನ್ನಂಗಿಲ್ಲ, ನಂದು ಬೇರೆ ಐತಿ ಗತಿ. ಆರಾಮ ಅವ್ರಿ ಬರ್ರ. ನೀ ಸ್ವಲ್ಪ ಹಿಂದ್ ಸರಿ ಅಟ. ಅಲ್ಲಿ ಕರೆಂಟ್ ವೈರ್ ಅದಾವ, ಚಟಕ್ನ ಇಡ್ತೈತೆ. ಚಡ್ಡಿ ಗುಣಗೊಡ್ಸತ್ ನೋಡ. ಒಂದ್ 1.5 ವರ್ಷ ಆತನ ಹನುಮಂತನ. ಎಲ್ಲಿ ಹೋದ ಹನುಮಂತನ? ಹನುಮನ್ ಜಯಂತಿಗೆ ಬಂದಿನಿ. 2 ವರ್ಷ ಆತನ? 3 ವರ್ಷ. ಹಾ ಮೊಮ್ಮಗೂರ್ರೆ, 3 ವರ್ಷದಿಂದ ಬಂದಿಲ್ಲ ಇಲ್ಲಿ. ಮತ್ ಹನುಮಂತನ. ಹೆಂಗೈತಿ ಇಲ್ಲಿ ಈ ಮ್ಯಾಗ? ಏ ಮಾಮ ನಿಲ್ಲ ಅಟ, ಒಂದ್ ಸ್ವಲ್ಪ ಮಾತಾಡ್ತಾನ. ಆರಾಮ್ ಓ ಮಾಮ, ನೀ ಇರೋ ಮಟ ನನಗಿಂದ ಆಡಿ. ಹೆಂಗೈತಿ ಕಾರ್ಯಕ್ರಮ ಮುಗಿ ಮಟ ಹಿಂಗ ಒಂದು ಹುರುಪಿತ್ತಂದ್ರ ನಮಗೂ ಏನಾಕೈತಿ, ಇನ್ನೊಂದ್ ಅರ್ಧ ತಾಸು ಜಾಸ್ತಿ ಮಾಡ್ಬೇಕು ಕಾರ್ಯಕ್ರಮ ಅಂತ ಒಂದು ಹುರುಪ್ ಬರ್ತೈತಿ. ಇಲ್ಲಾಂದ್ರೆ ಏನಾಕೈತಿ, ಒಂದೊಂದ್ ಕಡೆ ಕಾರ್ಯಕ್ರಮ ಚಾಲು ಆಗಿ ಒಂದ್ ತಾಸಿಗೆ ಅಂದ್ರೆ ಚೆಂಡು ಹೋಗಿತ್ತ ಹಿಂಗ. ಅವ್ರ ಚೆಂಡ್ ಹೋಗಿದ್ರು ನಾವಿಲ್ಲಿ ಡಬ್ ಬೀಳ್ತೇವೆ. ಹಂಗ ಆಗಬಾರ್ದು. ಇಲ್ಲಿ ಹೋದ್ರಿ ಕಾರ್ಯಕ್ರಮ ಚಾಲು ಆಗಿ ಒಂದ್ ತಾಸ ಆಗ ಬಂದಿರ್ಬೇಕು, ಇನ್ನೂ ಒಂದ್ 2 ತಾಸು ಗೈಚಿ ಕಾರ್ಯಕ್ರಮ ಐತಿ. ನಿಮ್ಮೂರ್ ಕಾರ್ಯಕ್ರಮ ಈಗ ನಮ್ ಮನೆ ಮರ್ಯಾದೆ ಹೆಂಗಪ್ಪ ಅಂದ್ರ ನಮ್ ಊರ್ ಮರ್ಯಾದೆನು ಅಷ್ಟೇ. ಯಾರ್ಯಾರ ನಗುಸ್ರು ಮನಕಾಲ ಬಡಿತು ಏ ಏ ಅತ್ತೆ ಮೈ ಮೇಲೆ ಇರಾಕ್ ಹೋಗ್ಬೇಡ್ರಿ, ಎಲ್ಲ ನಮ್ಮದ ಅಂತ ಹೇಳಿ ಅಲ್ಲಿಂದ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಂಡ ಎಂಜಾಯ್ ಮಾಡ್ರಿ. ಯಾಕಂದ್ರ ನಮಗ ಮಂದಿ ಎಷ್ಟ್ ಅದಾರ ಅನ್ನೋದು ಮುಖ್ಯ ಅಲ್ಲ, ಮಂದಿ ಆ ಕಾರ್ಯಕ್ರಮ ಎಷ್ಟ್ ಎಂಜಾಯ್ ಮಾಡ್ರಿಪ್ಪ ಅನ್ನೋದು ಮುಖ್ಯ. ಸೊ ಕಾರ್ಯಕ್ರಮ ಮುಗಿಯೋ ತನಕ ಇಂಥದ ಹುರುಪ್ ಬರ್ತೈತ್ಲ ಇರ್ತೈತ್ಲ ಮಾಮವ್ರ. ಮತ್ತ ಅಕಿನ ಕರ್ಸ್ಬೇಕ ರಾಹುಲ್. ಅನ್ನ ಎರಡು ಕುರ್ಕುರಿ ಪ್ಯಾಕೆಟ್ ಹೋಗೋದು ಹೋದ ಗೈಚಿ. ಸೊ ಹಿಂಗ ನಮ್ ಕಡೆ ಏನೈತಿ ಮಾಮ ಊರ ಉತ್ತರ ಕರ್ನಾಟಕದಾಗ ಜಾಸ್ತಿ ಈ ತರ ಒಂದು ಕಲಾವಿದರಿಗೆ ಪ್ರೀತಿ ಬ್ಯಾರೆ ಕಡೆ ಎಲ್ಲೂ ಸಿಗಾಕ್ ಸಾಧ್ಯ ಇಲ್ಲ. ವಿಶೇಷವಾಗಿ ನಂದ್ ಹೆಂಗೈತಿ ಬ್ಯಾರೆದಾರ ಏನ್ ಗೊತ್ತಿಲ್ಲ, ನಂದೊಂದ್ ತರ ಬ್ಯಾರೆನೇ ಐತಿ ಮಾಮ ಅವ್ರ. ನಡಕ್ ನಡಕ್ ಯಾವ ಸುಳಿ ಮಗ ಅಂತಿರ್ತಾನ ನನಗ. ಅದನ್ನ ಕೇಳ್ತಿರ್ತೇನೆ ನಾನ. ಏ ಅಯ್ಯ ಮಾಮ ಅವ್ರ ಹೆಂಗ. ಸೊ ಅದೊಂಥರ ಪ್ರೀತಿ, ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲಾ ಕಲಾವಿದ್ರ ಮ್ಯಾಗ ಇರ್ಲಿ ಅಂತ ಹೇಳಕ್ ಇಷ್ಟಪಡತ್. ಹಂಗ ಅಂದಾನಂತೆ ನೀವು ಅಂದ್ರಿ. ಮತ್ ಮುಂದಿನ ವರ್ಷ ಕಾಲ್ತಿಪ್ಪಿ ಬರ್ಬೇಕಣ್ಣ. ನಾ ವರ್ಷ ವರ್ಷ ಜೀವ ಇರೋ ತನಕ ಮೊಮ್ಮಗವ್ರೆ ಬರ್ತಿರ್ತೀವಿ ನಿಮ್ಮ ಊರಿಗೆ. ಯಾಕಪ್ಪ ಅಂದ್ರ ನಾ ಇವತ್ತ ಯಾವ ಸಿನಿಮಾ ನಂದು ಇನ್ನೂ ಮಟ್ಟ ಯಾವ್ದೇ ಥಿಯೇಟರ್ದಾಗ ಇನ್ನೂ ಬಂದಿಲ್ಲ. ಒಂದ್ 3 ಸಿನಿಮಾ ಒಂದು ಮುಗ್ದೈತಿ, ಇನ್ 2 ಚಾಲು ಅದಾವ. ಅದು ಬಂದಾಗ ದೇವ್ರ ಅದ್ರ ಮೇಲೆ ಏನು ಹೋಪ್ ಇಲ್ಲ ನನಗ. ನಾ ಇವತ್ತು ಉತ್ತರ ಕರ್ನಾಟಕದಾಗ ಎಲ್ಲೂ ಹೋದಲ್ಲಿ, ಬೆಂಗಳೂರಿಗೂ ಎಲ್ಲರೂ ಹೋದಾಗ ಮೆಜೆಸ್ಟಿಕ್ದಾಗ ಏನೋ ಕೆಲಸ ನಿಂತಾಗ ನೀವು ಉತ್ತರ ಕರ್ನಾಟಕದವ್ರು ಏನೋ ಹೆಸರಿದೆ ನಿಮ್ದು ಲಪ್ಪಂಗ, ಅವ್ರೇನು ನನಗ ಮಾತಾಡಿದಾಗ ನನಗ ಇಲ್ಲಿ ಮಂದಿ ಮೇಲೆ ಪ್ರೀತಿ ಯಾಕೆ ಕೊಡ್ತೈತೆ ಅಂದ್ರೆ ನಿಮ್ಮಿಂದ ನಾವು ಅಲ್ಲಿ ಮಠ ಮಾಮಗೌಡ್ರ. ಸೊ ನೀವು ಮೊಬೈಲ್ದಾಗ ನೋಡಿ ಒಬ್ರಿಗೊಬ್ರು ಶೇರ್ ಮಾಡಿ ನಮ್ಮಂತ ಕಲಾವಿದರಿಗೆ ಬೆಳೆಸಿದಾಗ ನಾವ್ ಎಲ್ಲೋ ಹೋಗಿರ್ತೇವೆ. ಸೊ ಬಹಳ ಖುಷಿ ಅನಿಸ್ತೈತಿ ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ. ಬಹಳಷ್ಟು ನಮ್ಮಲ್ಲಿ ಕಲಾವಿದರ ಅದಾರ ನಮ್ಮ ಕಡೆ. ಜಾನಪದ ಕಲಾವಿದರಾತು, ಯೂಟ್ಯೂಬರ್ಸ್ಗಳಾತು, ರೀಲ್ಸ್ ಮಾಡಾರಾತು. ಆಮೇಲೆ ಅಕ್ಕ ರಾಮ ಎಲ್ಲಿದ್ದೀನಿ ಏನ್ ಗುಂಗದಾಗ ರಾಜ ರಾಜ ಅನು ಅಕ್ಕ ಅಂತೇಳಿ ಎಲ್ಲಿ ಊರ ಹುಬ್ಳಿ ದಾಟಿ ಪಾಪ. ಸೊ ಒಂದು ಪ್ರೀತಿ ಪ್ರೋತ್ಸಾಹದಿಂದ ಎಲ್ಲಾ ಒಂದು ಕಲಾವಿದ್ರು ಕೂಡಿರ್ತು ನಾವ. ಕಾರ್ಯಕ್ರಮ ಗೀ ಚಾಲಿ ಮಮ್ಮಗೋರ. ಯಾಕಪ್ಪ ಅಂದ್ರ ಹೋದಲ್ಲಿ ಬಂದಲ್ಲಿ ನಾವು ನೋಡ್ತಿರ್ತೇವ ಒಂದೊಂದ್ ಕಡೆ ಕಾರ್ಯಕ್ರಮ ಹೆಂಗ ಹಾಕವ ಅಂದ್ರ ಬಹಳಷ್ಟು ಹುರುಪ್ಲೆ ಆಗ್ತಿರ್ತಾವ. ಬಟ್ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಏನಾರು ಮ್ಯಾಟ್ರಿ ಆಗ್ತಿರ್ತಾವ ನಮ್ದ ಅಂತ ಹೇಳಿ ತಿಳ್ಕೊಂಡ ಚಂದಂಗೆ ಕಾರ್ಯಕ್ರಮ ಏನೋ 2 ತಾಸ ಐತಿ ನಡ್ಸ್ಕೊಡ್ತೀರಿ ಮಮ್ಮಗೋರ. ಸೊ ಬಂದ ಪಟ್ಕ ನಾ ಈ ಊರಾಗ ಒಂದ್ ಎಂಟ್ರಿ ಆತಿ. ಈಗ ಅಂತ ಎಂಟ್ರಿ ನಂದು ಯಾವ ಜನ್ಮದಾಗೂ ಆಗಿರ್ಕಿಲ್ಲ. ಹನುಮಂತನ ರೂಮ್ ಕರ್ಕೊಂಡ್ ಹೋಗುದು ಮತ್ತೆ ಇಲ್ಲೇ ತಂದು ಹೋಗದವ್. ಸೊ ಭಯ ಕುಟುಕ ಹಂಗ ಹಿಂದ ಹೈತಿ ಬೈ ನಾನು. ಸೊ ಈಗ ಡ್ಯಾನ್ಸ್ ಐತಿ, ಇನ್ನ ಕಾರ್ಯಕ್ರಮ ಬಾಳ ಐತಿ. ಜಾನಪದ ಯಾರ್ಯಾರು ಕೇಳ್ತೀರಿ ಇಲ್ಲಿ? ನೀವಂತೂ ಅಲ್ಲಿ ಬಿಡು. ನಿಮ್ಮನ್ನ ಇವ್ ಆಕ್ಚುಲಿ ಹೇಳ್ಬೇಕಂದ್ರ ಅವ ಅಂದ್ರೆ ಎಲ್ಲಾರು ಮಾತಾಡ್ಸತ್ತ, ಇವ್ರನ್ನ ಯಾಕೆ ಮಾತಾಡ್ಸತ್ತಿಲ್ಲ ಅಂದ್ರೆ ನನ್ನ ವಿಡಿಯೋ ಜಾಸ್ತಿ ನೋಡುದು ಇದ ಮ್ಯಾಲ. ಕರಿ ಇವ್ರಿಗೆ ಮಾತಾಡಕ್ ಯಾಕೆ ಅಂಜಿಕೆ ಬರ್ತೈತೆ ಅಂದ್ರೆ ಏನಾರ ಅಂದ್ರೆ ಏನಾರ ಅಂತಾರ ಇವ್ರು. ಅದೊಂದ್ ಅಸಹ್ಯ ತಗದ. ಹಾ, ಯಾಕಪ್ಪ ಅಂದ್ರ ನಮ್ಮ ಕಡೆ ಅಡಮುಟ್ ಹುಡುಗರು, ಉತ್ತರ ಕರ್ನಾಟಕ ಅಡಮುಟ್ ಹುಡುಗರು ಏ ಏಕಿ ನೋಡಿ ಎಲ್ಲಿ ಇಲ್ಲ. ಏ ನನ್ ಜನ ಜೋಡಿ ವಿಡಿಯೋದಾಗ ಇರ್ತಾಳೆ ಆಕಿ. ಹಾ,
ಹೇಳಪ್ಪ ರಾಜಪ್ಪ.
ಅದೊಂದ್ ಏನೋ ಹಾಡ ಹಾಡನ್ನತ್ತಾರ. ಅದು ನಂದು ಹಾಡ ಹತ್ರ ಹೆಂಗಸರ್ದು ನನಗ ಹಾಡಾಕ್ ಬರ್ದಲ್ಲ. ಅವ್ರ ಬದ್ಲಿ ನೀನ ಹಾಡ್ ಬಿಡು. ಹಾಡ್ಲೆ ಮಮ್ಮ ಅವ್ರ, ಚಾಲು ಮಾಡು.
ಹರದೈತಿ ಪ್ಯಾಂಟ್ ನೀ ಅದಿಯ ತುಂಟ, ಕಡಸಾಕ ಗೋಕಾಕ ಕಡ್ದಂಟ, ಬಿಟ್ಟಿದೆ ದಾಡಿ ಹಿಡಿಸಿದಿ ರಾಡಿ, ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ ನಿನ್ನ ಕೂದಲ ಕೋಳಿ ಪುಚ್ಚ, ತಿಂತೇನಿ ಗುಟ್ಕ ಆಡ್ತೇನಿ ಮಟಕ ಉಗುಳ್ತೇನ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ತಮ್ಮಂತೆ ಕಣ್ಮರಿ ಇಲ್ಲ. ಈಗ ಇದು ಹಾಡ್ದೆ ಕೂಗ್ ಹೊಡೆದ್ರೆ ಏನಾರ ಐತೆ ಇದ್ರಾಗ? ಆ ಇದ್ ಹಾ ತಮ್ಮಂತ ಕಾಲ್ಮೇಲೆ ಅವ ಹಿಂದ್ ಕೂತಾನ. ಏ ಬ್ಯಾಡ. ಅವನ ಬಗ್ಗೆ ನಾ ಒಂದು ಮಾತು ಹೇಳ್ತೀನಿ. ನಮ್ಮ ಕಡೆ ಹೆಂಗ್ ಕಾರ್ಯಕ್ರಮ ಆಕಾವ ಅಂದ್ರ ಸ್ವಲ್ಪ ಬೆಳಗ್ ಚಂದ ಅದಾನ. ಆ ಚಡ್ಡಿ ಹಾಕೊಂಡ್ ಮನೆ ಸ್ಟೇಜ್ ಮೇಲೆ ಬರತಾನು, ಚಡ್ಡಿಯ ಕೈ ಹಾಕೋ ಪರ್ದಾ ಹೋಯ್ತಾನ ಅವನು.
ನಾ ಜಕ್ಕೊಂದ್ ಬೈನಿ, ಯಾಕೋ ಅಣ್ಣ? ಏ ಚಂದ ಅದಾನ್ರಿ, ಏ ಚಂದ ಅದಾನ್ ಕರೆ ಗಂಡಸದ ನಾವು. ನಮ್ ಕಡೆ ನಿಷೇಧಾಗ ಎಷ್ಟ್ ಬರ್ಗೆಟ್ರು ನಾವು ಏನ್ ಹೇಳಂಗಿಲ್ಲ ಹೇಳಪ್ಪ. ಯಾಕಂದ್ರ ನಮ್ ಕಡೆ ಒಂದೊಂದ್ ಕಡೆ ಅನುಭವ ಹಿಂಗ ಆಗ್ಯಾವಲ್ಲ. 8 ಗಂಟೆಗೆ ಹೋದಾಗ ಕಮಿಟಿಯವ್ರು ಒಬ್ಬೊಬ್ರು ಇರ್ತಾರ. ನಮಸ್ಕಾರ ರಾಜಣ್ಣ, ಒಳಗ್ ಬರ್ರಿ. 11 ಗಂಟೆಗೆ ಅವ್ ಒಂದ್ ಕ್ವಾರ್ಟರ್ 2 ಎಗ್ರೆಸ್ ಅಯ್ಯ ಸೊಳಿ ಮಗ ಹಾ ಬರ್ತಾರ ಹೇಳಿ ಬಂದ್ಬಿಟ್ಟು ನಾವ. ಇದು ನಮ್ ಕಡೆ ಗತ್ತ ಮಾಮ ಗೋರ್ರ. ಸೊ ಇನ್ನ ಲಪಂಗರಾಜ ತಂಡದಿಂದ ಒಂದ್ ಸ್ಕಿಟ್ ಇರ್ತೈತಿ, ಇನ್ನ ಕಾರ್ಯಕ್ರಮ ಬಾಳ ಐತಿ, ಕುಂಡಿರ್ತಿರ್ಲ ಮಾಮ ಗೋರ್ರ. ಸೊ ಬಹಳಷ್ಟು ಹುಡುಗರು ಒಯ್ದಿರ್ ನನಗೆ ಹೇರ್ ರೆಡ್ ಬುಲ್ ಎಣ್ಣಿ ಮೇಲೆ ಎಣ್ಣಿ I don't tell ಇವೆಲ್ಲ ಡೈಲಾಗ್ಗಳು ಮಾಮ ಗೋರ್ರ. ಅಲ್ಲೇ ಇನ್ಸ್ಟಾಗ್ರಾಮ್ದಾಗ ಚಂದ ಮಾಮ ಗೋರ್ರ, ಅಲ್ಲೇ ಕೇಳಿ ಅಲ್ಲೇ ಬಿಡ್ರಿ. ಯಾಕಪ್ಪ ಅಂದ್ರ ಅಲ್ಲಿ ಅಕ್ಕಗಳು ಕೂತಾರ, ಅಲ್ಲಿಂದ್ರ ಕಾಲಮಿರ್ತದ ನಾನು ಬರ್ದಾರ ಅವ್ರ. ಅವೆಲ್ಲ ಬ್ಯಾಡ. ಅವ RCB dialogue ಹೇಳ್ಬೋದನ ಹೇಳ್ತನು, ಬಟ್ ಅವ್ ಡೈಲಾಗ್ಗಳು ಬೇಡ. ಯಾಕಪ್ಪ ಅಂದ್ರ ಒಂದ್ ಊರಿಗೆ ಒಂದಿನ ರಾತ್ರಿ 1 ಗಂಟೆಗ ಒಂದ್ ಊರಿನ ಚೇರ್ಮನ್ ಫೋನ್ ಮಾಡಿದ್ ನನಗ, ರಾಜ ಏನ್ ಮಾಡತ್ತಿ ಅಂದ. ಗೌಡ್ರ ಮಕ್ಕೊಂದೇನ್ರಿ, ಸಣ್ಣ ಸಣ್ಣ ಹುಡುಗರ್ನ ಕೆಲ್ಸ ಆಕೈತು ಸೊಲಿ ಮಗನ ಅಂದ್ರ. ಯಾಕ್ರಿ ನಮ್ ಊರಾಗ ಒಂದ್ ಮ್ಯಾಟ್ರ್ ಆಗೈತಿ ಹಿಂಗ, ಯಾಕೆ ಏನಾತ್ರಿ ಗೌಡ್ರ? ಶಾಲ್ಯಾಗ ಅಭ್ಯಾಸ ಮಾಡ್ಲಿಲ್ಲ, ಟೀಚರ್ ಕೈ ಕೈಗ್ ಬಡ್ದಾಳ ಹುಡುಗನ, ಕೈ ಬಗ್ ಬಗ್ ಉರ್ದೈತೆ ಒಂದ್. ಹೊರಗ್ ಹೋಗೋತ್ನ್ಯಾಗ ಟೀಚರ್ಗೆ ಎಣ್ಣಿ ಮೇಲೆ ಎಣ್ಣಿ ಅಂತ ತೋಡಿ ಹೋದತ್ತ. ಇನ್ನ ಆ ಟೀಚರ್ ಎಣ್ಣಿ ಮೇಲೆ ಎಣ್ಣಿ ಅಂದ್ರೆ ಏನ, ಈ ಯಾವ ಜೋಗ್ಯ ನಿನ್ನ ಕಲ್ಸ್ಯಾನ ನನಗ್ ಬಂದವಲ್ಲ ಬೇಗಳ. ಅವ ಮೊಬೈಲ್ದಾಗ ಅಲ್ಲೇ ಕೇಳಿ ಅಲ್ಲೇ ಬಡ್ದು ಟೀಚರ್ಗೆ ಹೇಳಿ ಮಾಸ್ತರ್ಗೆ ಹೇಳಿ ಅಂದ್ರೆ ನಾನು ಎಲ್ಲರ ಕಾಲ್ಮರಿ ಬಡಿಸಿರಿ. ಆಟ ಚಂದ ಇರ್ತಾವ, ಅಲ್ಲೇ ನೋಡಿ ಬಿಡ್ರಿ ಮಮ್ಮ. ಇಂಥದ ಪ್ರೀತಿ ಪರ್ಸ ಎಲ್ಲಾ ಕಲಾವಿದ್ರ ಮಿಗಿಲ್ನ ಹೇಳಕ್ ಇಷ್ಟಪಡ್ತಾನ. RCB dialogue ನಿಮ್ ಸಂಬಂಧ ಹೇಳ್ಬಿಡ್ತೇನೆ ಮಮ್ಮ. ಹೇಳ ಇಲ್ಲಿ RCB ಅಭಿಮಾನಿಗಳು ಯಾರು? ಸುಮಾರು 4 ವರ್ಷ ಸನಿಕಾತ್ ನಾ ಡೈಲಾಗ್ ಹೇಳಿ ಮಮ್ಮ ಗೊರ್ರ. ಎಲ್ಲಾ ಕಡೆ ವರ್ಷ ವರ್ಷ ಜಾತ್ರೆ ಚಾಲನೆ ಇರ್ತೈತಿ ಇದ್ರದ. ನೀದಿ ಕನ್ನಾಗ ಒಂದೊಂದ್ಸಲ ಅದ ಬಡ್ಬಡ್ಸೋದಾಗಿತ್ ನಾ ಹೇಳ. ಸೊ 17 ವರ್ಷ ಆತ್ ಮಮ್ಮ ಗೊರ್ರ. ಈಗ ಬರಾಕ್ 17 ವರ್ಷ ಆತ್. ಈಗ ಆ ಕಪ್ಪು ಎಲ್ಲಿ ಹೋಗಿಲ್ಲ, ಅವ್ರ ಅಕ್ಕನೂ ಎಲ್ಲಿ ಹೋಗಿಲ್ಲ, ಅವನ ಅವನ ಜಾಸ್ತಿ ತಾಪ್ ಮಾಡ್ಕೋಬೇಡ್ರಿ. ಹಿಂದಿನ ನಾ ಸಿಕ್ಕ ಸಿಗ್ತಾಳ ಅವ್ರ ಅಕ್ಕ, ಅದು ಕಪ್ಪು ಸಿಗ್ತೈತಿ. ಸೊ ವಿಶೇಷವಾಗಿ ಆ ಕಪ್ಪ ಮತ್ತ ಆ ಕಪ್ ತಯಾರು ಮಾಡ್ತಾನಲ್ಲ, ಸಬ್ ಹಮಾರಾ ಛೇ ಇಸ್ಕಿ ಮಾಕ ಹೇಳ. 3 ವರ್ಷ ಆತ್ ನಿಮ್ಮ ಅಕ್ಕನ ಲವ್ ಮಾಡಕೈತೆ. ಈಗ ಹೇಳತ್ತೆ ನನ್ ಮುಂದ 15 ವರ್ಷ ಆತ ನಮ್ ಟೀಮ್ ಕಪ್ಪ ಗೆದ್ದಿಲ್ಲ, ಟೀಮ ಬಿಟ್ಟು ನಿಮ್ಮ ಅಕ್ಕನ ಬಿಡ್ತನ. ಮುಂದಿನ ವರ್ಷ ರಾತ್ರಿ ನಮ್ ಟೀಮ್ ಕಪ್ ಗೆದ್ದೈತಿ, ಬೆಳಿಗ್ಗೆ ನಿಮ್ಮ ಅಕ್ಕನ ಓದ್ ಬಿಡ್ತೀನಿ, ಏನ್ ಮಾಡ್ಕೋತಿ ಮಾಡ್ಕೋ ಬದ್ಮಾಸ್ ಹಡ್ಸಿ ಮಗನ. ಒಂದ್ ಸಲ ಹುರುಪ್ಲಿ ಹೇಳ್ಬಿಡ್ರಿ ಮಾಮ ಗೌಡ್ರ, ಮುಂದಿನ ಸಲ ಕಪ್ಪ,
ನಮ್ದ
ಮುಂದಿನ ಸಲ ಕಪ್ಪ.
ನಮ್ದ
ಜೈ RCB.
Jai RCB.
Thank you.